ಗುಂಡಜ್ಜಿ ಮಂತಾಗೈತೋ ಹೆಂಗು ಹೆಂಗು ಅತ್ಲಾಗೆ ಬೈಗಾತು. ಈಗೆಲ್ಲ ಕುರಿಗಳೆಲ್ಲನ ಹಟ್ಟಿ ಕಡೆಗೆ ಬಂದಿರ್ತವೆ. ಹತ್ರದ ಕಥ ಹೋಗಿ ಮಾತಾಡ್ಕೊಂಡ ನಾವು ಬರ್ಬೇಕಾಗಿತ್ತು. ಒಂದ್ ನಾಲ್ಕೈದು ಕುರಿ ಮರಿಗಳು ತಂದಿದ್ರತ್ಲಾಗೆ ಮೇಯಿಸ್ಬೋದು. ಹಾ, ಒಂದ್ 3-4 ತಿಂಗಳು ಮೇಸ್ ಮಾರಿರೆ ಎರಡರಷ್ಟು ದುಡ್ಡು ಬರುತ್ತೆ. ಈಗ ಒಂದ್ 300-400 ರೂಪಾಯಿಗೆ ಒಂದ್ ಮರಿಗಳು ಸಿಗ್ತವೆ ಅನ್ಸುತ್ತೆ. ನೋಡೋಣ, ಗುಂಡಜ್ಜಿನ ಕರ್ಕೊಂಡು ಹೋಗಿ ಮಾತಾಡೋಣ, ಆ ಕುರಿ ಸಿದ್ಧ ಕೊಡ್ತಾನೆ ಅನ್ಸುತ್ತೆ. ಗುಂಡಜ್ಜಿ, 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 ಏನ್ ಮಾಡ್ತಾ ಇದ್ದೀ? ಬಾ ಇಲ್ಲಿ. ಏನೇ ಸಾಕಮ್ಮ, ಬೈನತ್ನ ಬಂದ್ಬಿಟ್ಟಿದ್ಯಮ್ಮ ನಮ್ಮನೆ ಕಡೆಗೆ? ಬಾ ಒಳಕ್ಕೆ. ಹಾ, ಹೊರಗೆ ಯಾಕನ ಒಂಥರ ಥಂಡಿ, ಬಿಸ್ಲೇ ಇಲ್ಲ ಇವತ್ತು. ಯಾಕನ ಥಂಡಿ ಆದಂಗೆ ಆಗ್ತಿತ್ತ. ನಾನು ಅದಕ್ಕೆ ಒಳಗೆ ಕುಕ್ಕೊಂಡು ತೊಗರಿಕಾಯಿ ಸುಲಿತಾ ಇದ್ದೆ. ಹಾ, ಬಿಡಿಸ್ಕೊಂಡ್ ಬಂದಿದ್ವಿ ನಾನು ಬಾನು ಹೊಲ್ತಕ್ಕೆ ಹೋಗಿ ಒಂದ್ ದಿವಸ. ಸಾರು ಮಾಡೋಣ ರಾತ್ರಿಗೆ ಅಂತನ ಸುಲಿತಾ ಇದ್ನಮ್ಮ. ಹಾ, ತೊಗರಿಕಾಯಿ. ಏ, ನಾನಿವಾಗ ಕುಕ್ಕೊಂಡು ಮಾತಾಡಕ್ ಬರ್ಲಿಲ್ಲ. ತೊಗರಿಕಾಯ ನಿನ್ ಸೊಸೆ ಇದ್ರೆ ಸೊಸೆ ಎಲ್ಲ ತುಳು ಸುಲ್ಕೊಂಡು ಸಾರು ಮಾಡ್ತಾಳೆ. ಬಾ, ಒಂದ್ ಸ್ವಲ್ಪನ ಆ ಕುರಿ ಸಿದ್ದಂತಕ್ ಹೋಗಿ ಕುರಿ ಮರಿಗಳ ವ್ಯಾಪಾರ ಮಾಡ್ಕೊಂಡ್ ಬರೋಣ ಬಾ. ಹಾ, ಹೇಳಿದ್ದಲ್ಲ ಕುರಿ ಮರಿಗಳನ್ನ ತಕ ಅಂತಾನ, ಅದಕ್ಕೇನೆ ಇವತ್ತೇ ಹೋಗಿ ವ್ಯಾಪಾರ ಮಾಡ್ಕೊಂಡು ಹಿಡ್ಕೊಂಬರೋಣ ಅಂತಾನ. ಹಾ, ಈಗ್ಲೇ? ಹ್ಞೂ ಬಾ, ಈಗೇನಾಗೈತಿ? ಹಾ, ಈಗ್ಲೇ ಅಂತೀಯ? ಬಾ, ಕತ್ಲಾಗೊಟ್ಟತ್ಗೆ ಬರೋಣ. ಅದಿನ್ನೇನು ಸ್ಯಾನೆ ಹೊತ್ತಿನ ತಕ ಆಗಲ್ಲ, ಏನು ಇಲ್ಲ. ಜಲ್ದಿ ಹೋಗಿ ಹಿಂಗ್ ಮಾತಾಡ್ಕೊಂಡು ಬರೋದು ಅಷ್ಟೇನೆ, ಒಂದ್ ಐದು ಮರಿಗಳನ್ನ. ಹೌದೇನು? ಸರಿ ಅಮ್ಮ, ಆಯ್ತು ನಡಿ ಹೋಗೋಣ. ಹಾ, ಸರಿ ಆಯ್ತು, ಬಾರ್ ಗುಂಡಜ್ಜಿ.
I I ಟ್ರ ಬಾ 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 ಬಾ. ಕುರಿಗಳಂತೂ ಬೈಗಾದ್ರೂ ಮೇಯ್ತಲೇ ಇರ್ತವೆ, ಹಟ್ಟಿಗೆ ಹೋಗೋಣ ಅಮ್ಮಂಗೆ ಇಲ್ಲ. ನೋಡ, ಆಲೇನೆ 5 ಗಂಟೆ 5:30 ಆತೇನ. ಹಟ್ಟಿಗೆ ಹೊಡೆದು ನಾನು ಮಂತಕ್ಕೆ ಹೋಗಿ ಆತನ ಕಾಪಿಗೆ ಕುಡಿಯೋಣ ಅಂತಂದ್ರೆ ಇನ್ನು ಮೇಯ್ತಲೇ ಇದ್ದಾವೆ ತಲೆ ಬಗ್ಗಿಸ್ಕೊಂಡು. ಹಾಂ, ಏಟತ್ ಮೇಯ್ತಾವ, ಎದ್ದಾಗಿಂದ ಮೇಯ್ತಲೇ ಇದ್ದಾವೆ. ಎದ್ದಾಗ 11 ಗಂಟೆಯಿಂದ ಸಾಯಂಕಾಲ 5 ಗಂಟೆ ತನಕ ಮೇಯ್ದ್ರು ಇವಕ್ಕೆ ಇನ್ನಾನ ಸಾಲಲ್ಲ. ಹಾಂ, ಮೇಯ್ರಿ ಮೇಯ್ರಿ, ಇನ್ನ ಬೆಳಕೈತಿ.
ಏನಪ್ಪ ಸಿದ್ಧ, ಆಲೆ ಕುರಿ ಮೇಯ್ಸ್ಕೊಂಡ್ ಬಂದೆ?
ಹೂ ಕಣ್ಗುಂಡಜ್ಜಿ, ಈಗಿನ ಬಂದಮ್ಮ. ಮಂತಕ್ಕೆ ಹೋಗ್ಬೇಕಾಯ್ತು, ಅಟ್ಟಿಗೆಲ್ಲ ಹೊಡೆದು ಇವಿನ ಮೇಯ್ತಾ ಇದ್ವಲ್ಲ, ಅದಕ್ಕೇನೆ ಇಲ್ಲೇ ನಿಂತ್ಕಂಡೆ ಬಿಡು, ಕತ್ಲಾಗ ತಕ ಮೇಯ್ಲಿ ಅಂತಾನ. ನೀವೇನ್ ಈ ಕಡೆಗೆ ಬಂದ್ಬಿಟ್ಟಿದ್ದೀರಾ? ಎಲ್ಗ್ ಹೋಗ್ಬೇಕು ಇಷ್ಟೊತ್ನಾಗ? ಹಾ, ಸಾಕೈನು ಬಂದೈತೆ ಯಾಕನ?
ಏ, ಏನು ಇಲ್ಲ ಕಣಪ್ಪ, ನಿನ್ ತಕೆ ಏನೋ ಒಂದಿಟ್ಟು ಕೆಲ್ಸ ಇತ್ತು, ಅದಕ್ಕೆ ಬಂದ್ವಪ್ಪ. ಹಾ, ಅಲ್ಲ, ನಿಂತಾಗೆ ಯಾವನ ಕೊಡ ಅಂತವು ಪಟ್ಲಿ ಮರಿಗಳೇನ ಇದಾವೇನಪ್ಪ ಸಿದ್ಧ? ಹಾ, ಒಂದ್ ನಾಲ್ಕೈದು ಇದ್ರೆ ಸಾಕಮ್ಮಗೆ ಬೇಕಂತೆ. ಹಾ, ಕೊಡ್ತಿದ್ದೆ.
ನಾಲ್ಕೈದ? ಅಷ್ಟೊಂದು ತಗೊಂಡು ಏನ್ ಮಾಡ್ತಾರೆ?
ಹ್ಞೂ ಕಣಪ್ಪ ಸಿದ್ಧ, ನಾನು ಒಂದ್ ಐದಾರು ಕುರಿ ಮರಿ ತಕೊಂಡು ಮೇಸನ ಅಂತಾನ. ನಾನು ತಗೊಂಡಿದ್ದ ದುಡ್ಡು ಐತಾ, ಅದಕ್ಕೇನೆ ಕುರಿ ಮರಿ ತಗೊಂಡತ್ಲಾಗೆ ಅವನ್ನ ಅದ್ರಾಗೆ ಎದ್ದಾಗ ಹೋಗಿ 10 ಗಂಟೆಗೆ ಹೋಗಿ ಮಧ್ಯಾಹ್ನ 2-3 ಗಂಟೆ ಒಟ್ಟತ್ತಿಗೆ ಮನೆಗೆ ಬಂದು ಬಿಡ್ಬೋದು. ಅದಕ್ಕೆ ಕೂಲಿ ಹೋಗಾಕು ನನ್ನ ಕೈಯೆಲ್ಲ ಆಗಲ್ಲ, ಅದಕ್ಕೆ ಕುರಿ ಮರಿನಾದ್ರೂ ಮೇಸನ ಅಂತಾನ. ದುಡ್ಡು ಇಕ್ಕಂಡ್ರೆ ಏನು ಬರಂಗೈತಿ? ನಾನು ಹಂಗುನು ಬಡ್ಡಿ ಕೊಡೋಣ, ಯಾರ್ಗನ ಬಡ್ಡಿ ಬರುತ್ತೆ ಅನ್ಕಂಡೆ. ಆದ್ರೆ ಯಾಕೆ ಬೇಕು, ಆಮೇಲೆ ಬಡ್ಡಿ ಕೊಡ್ತೀವಿ ಅಂತೇಳಿ ಇಸ್ಕೊಂಡು ಆಮೇಲೆ ಬಡ್ಡಿ ಅಸ್ಲು ಎರಡೂ ಕೊಡ್ದಂಗೆ ಇದ್ ಮಾಡಿದ್ರೆ ಯಾಕೆ ಬೇಕು ಅಂತಾನ. ಅದಕ್ಕೇನೆ ತಗೆ ಕುರಿ ಮರಿನೇ ತಾಮನ ಅಂತಾನ. ಹೆಂಗೂನು ನಿಂತಾಗೆ ಐದವಲ್ವೇ, ಇದ್ರೆ ಒಂದ್ ನಾಲ್ಕೈದು ಕುರಿ ಮರಿಗಳ್ನ ಕೊಡಪ್ಪ. ಹಾ, ಐದವೇನ ಕೊಡ ಅಂತವು?
ಹ್ಞೂ, ಐದಾವ್ ಕಣಕ, ಐದಾವೆ ಐದಾವೆ. ನಾನು ಮಂಗಳವಾರ ಸಂತೆಗೆ ಹಾಕ್ಕೊಂಡು ಹೋಗೋಣ ಅಂತ ಬಿಡ್ಕೊಂಡಿದ್ದೆ. ಕುರಿ ಪಟ್ಲಿಗಳು ಐದಾವೆ, ಒಂದು ಆರು ಐದಾವೆ. ಎಷ್ಟು ಬೇಕು ನಿಮಗೆ?
ಆರು ಇದಾವ? ಸಾಕು ನನ್ಗೊಂದ್ ಐದು ಕೊಡಪ್ಪ. ಇನ್ನೊಂದ ಯಾರ್ಗನ ಬ್ಯಾರ್ಯಾರಿಗೆ ಕೊಡಿವಂತೆ. ಒಂದ್ ಐದು ಕೊಡು ಸಾಕು ಸದ್ಯಕ್ಕೆ. ಹಾ, ನೋಡೋಣ ಹೆಂಗಾಗುತ್ತೆ ಏನು ಅಂತ. ಅವು ನಾನು ನೋಡ್ಕೊಂಬಕ್ಕಾಗುತ್ತೋ ಇಲ್ವೋ ಇನ್ನಾನ, ಅದಕ್ಕೇನೆ ಒಂದ್ ಐದು ತಾಂತೀನಿ. ಆಮೇಲೆ ನೋಡ್ಕೊಂಬಕ್ಕಾದ್ರೆ ತೀರಾ ಆಮೇಲೆ ಇನ್ನೊಂದ್ ಐದ ತಾಂತೀನಿ ಮುಂದಿನ ತಿಂಗಳು.
ಓ ಹೌದಾ? ಸರಿ ಕಣಕ್ಕ, ಐದಾವೆ. ಇರು ತೋರಿಸ್ತೀನಿ. ಹಾಂ, ನಮ್ಮ ಹುಡುಗ ಇದಾನಲ್ಲಿ, ಹೊಡ್ಕೊಂಬತ್ತಾನೆ ಮರಿಗಳ್ನ. ಏ ಪಾಪ ರಂಗ, ಆ ಒಂದು ನಾಲ್ಕೈದು ಮರಿಗಳು ಇದಾವಲ್ಲ, ಅವನ್ನ ಹೊಡ್ಕೊಂಬರಪ್ಪ ಇಲ್ಲಿ. ಹಾಂ, ಗುಂಡಜ್ಜಿನೂ ಸಾಕಕ್ಕಯ್ಯ ಬಂದೇವ್ರೆ, ಏನೋ ಬೇಕಂತೆ ಅವ್ರಿಗೆ, ಅದಕ್ಕೇನೆ ನೋಡ್ತಾರೆ, ಹೊಡ್ಕೊಂಬೈತ್ಲಾಗೆ.
ಹುತ್ ಹುತ್. ಯಾಕಪ್ಪ ಕುರಿ ಮರಿಗಳ್ನ ಹೊಡ್ಕೊಂಬ ಅಂತಂದೆ? ಹಾ, ಯಾಕೆ ಗುಂಡಜ್ಜಿ ಬಂದೈತೆ, ಮಂಜರಜ್ಜಿ ಇಲ್ಲಿಗೆ ಬಂದೈತೆ, ಯಾಕೆ? ಸಾಕದಡ ಮೈನ ಬಂದೈತೆ, ಯಾಕಪ್ಪ? ಯಾಕು ಇಲ್ಲ ಕಣೋ ರಂಗ, ಸಾಕಮ್ಮಗೆ ಕುರಿ ಮರಿಗಳು ಬೇಕಂತೆ ಮೇಯ್ಸಕ್ಕೆ, ಅದಕ್ಕೇನೆ ನೋಡೋಣ ಅಂತ ಬಂದ್ವಪ್ಪ. ಹಾ, ಇಸ್ಕೂಲ್ಗೆ ಹೋಗಿದ್ದೆ ಇಲ್ವೋ ಇವತ್ತು? ಹೋಗಿದ್ದೆ ಕಣ್ಗುಂಡಜ್ಜಿ, ಹೋಗಿ ಇಸ್ಕೂಲ್ ಬಿಟ್ಮೇಲೆ ಬಂದಿದ್ದು ನಾನು ಕುರಿತಕ್ಕೆ. ಹಾ.
ಹ್ಞೂ ಕಣ್ಗುಂಡಜ್ಜಿ, ಇವಾಗ ಬಂದಿದ್ದವನು ಸ್ಕೂಲ್ಗೆ ಹೋಗಿ ಬಂದಿದ್ದ. ನಿಮ್ಮಮ್ಮಗೆ ಹೋಗಿರ್ಲಿಲ್ಲ ಸ್ಕೂಲ್ಗೆ?
ಹ್ಞೂ, ಹೋಗಿದ್ನಪ್ಪ ಅವನು. ಅದಕ್ಕೆ ಕೇಳ್ದೆ, ಈ ಹುಡುಗ ಇಲ್ಲಿದ್ನಲ್ಲ, ಏನೋ ಕುರಿ ಕಾಯಕ್ಕೆ ನನಕ ಹೋಗಿದ್ನೇನೋ ಇವನು ನಿನ್ ಜೊತೆಗೆ ಅಂತಾನ ಕೇಳ್ದೆ. ಹಾ, ಈಗ ನೋಡಮ್ಮ ಸಾಕಮ್ಮ, ಕುರಿ ಮರಿಗಳು ಚೆನ್ನಾಗಿದಾವ ಹಂಗೇನೆ ದುಂಡುಗ ಹಾಲು ಕುಡ್ಕೊಂಡು. ಈಗೇನು ಆಲೇನೆ ಎಷ್ಟು ತಿಂಗಳಾತಪ್ಪ ಇವು?
ಏ ಆಲೆ ಹಾಲು ಬಿಟ್ಟೆವ್ ಕಣ್ಗುಂಡಜ್ಜಿ, ಆಲೆ ದೊಡ್ಡವಾಗ್ಯಾವ ಇವು. ಅಲೇನೆ 2.5 ತಿಂಗಳವು ಮರಿಗಳು. ಹ್ಞೂ, ಇನ್ನೇನು ಮಾರದೇನೆ. ನೀವೇನ ತಾಂಬ್ಲಿಲ್ಲ ಅಂತಂದ್ರೆ ಮುಂದಿನ ವಾರ ಸಂತೆಕಾದ್ರೂ ಹಾಕ್ಕೊಂಡು ಹೋಗಿ ಮಾರ್ಕೊಂಬತ್ತೀನಿ. ಹಾಂ, ನೋಡ್ರಿ, ನೋಡ್ ಸಾಕಕ್ಕಯ್ಯ, ಇವೇನೆ ಮರಿಗಳು.
ನೋಡೆ ಸಾಕಮ್ಮ, ಕುರಿ ಮರಿಗಳು ನೋಡು, ಇಷ್ಟ ಆದ್ವಿ. ಹಾ, ಇಷ್ಟ ಆದ್ರೆ ಒಂದ್ ವ್ಯಾಪಾರ ಮಾಡೋಣ. ಹಾ, ನೋಡೋಗು. ಹ್ಞೂ, ಚೆನ್ನಾಗಿದಾವ ಕಣ್ಗುಂಡಜ್ಜಿ, ಚೆನ್ನಾಗಿದಾವ ಹಂಗೇನೆ ನೋಡಕ್ಕೆ. ಅಯ್ಯ, ಕುರಿ ಮರಿಗಳು ನೋಡಕ್ ಚೆನ್ನಾಗಿದ್ರೆ ತಕೊಂಡೋಗೇನೇನು ಮನೆಯಾಗೆ ಅಲಂಕಾರಕ್ಕೆ ಇಕ್ಕಕ್ಕಾಗುತ್ತಾ? ಹಾ, ಚಂದ ಕಟ್ಕೊಂಡು ಏನಾಗ್ಬೇಕಾಗೈತಿ? ಅವು ಹೆಂಗ ಇದಾವೆ ಏನೋ ಮುಟ್ಟಿ ನೋಡೋಗು. ಪಟ್ಲಿ ಮರಿಗಳ ಕುರಿ ಮರಿಗಳ ಎಂತವು ಅಂತಾನ.
<laughs> ಇದ್ರಾಗೆ ಮೂರು ಪಟ್ಲಿ ಮರಿಗಳು ಕಣ್ಗುಂಡಜ್ಜಿ, ಎರಡು ಹೆಣ್ಣು ಮರಿಗಳು. ಹಾಂ.
ಅದೆಲ್ಲ ನನಗೆ ಗೊತ್ತಾಗಲ್ಲ ಕಣ್ಸಿದ್ದಣ್ಣ, ನೀನೇನೆ ಒಂದ್ ರೇಟ್ ಹರ್ಸಿ ಮಾತಾಡ್ರಿ. ಗುಂಡಜ್ಜಿ ಮಾತಾಡು ನೀನೇನೆ. ಹ್ಞೂ, ಅದೇ ರೇಟ್ ಆಗೈತೆ, ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡಿ ನೋಡಿ. ನಾನು ಬಡವಳು, ಹ್ಞೂ, ಏನೋ ಏನಾನ ಮಾಡ್ಬೇಕು, ಸುಮ್ಮ ಕುಕ್ಕೊಂಡಿದ್ರೆ ಆಗಲ್ಲ ಅಂತಾನ ಕುರಿ ಮರಿಗಳು ತಾಮಕ್ ಬಂದಿದ್ದೀನಿ, ಒಂದಿಟ್ಟು ರೇಟ್ ಕಮ್ಮಿ ಮಾಡ್ಕೊಂಡು ಕೊಡೋಣ ಸಿದ್ದಣ್ಣ. ಹ್ಞೂ, ಮಾತಾಡ್ ಗುಂಡಜ್ಜಿ ನೀನು, ಸಾಕು ಇವೇನೆ ಐದು ಚೆನ್ನಾಗಿದ್ದಾವೆ. ಹ್ಞೂ ಸರಿನಮ್ಮ, ಮಾತಾಡೋಣ ಹೇಳು. ಆಗ ತಿಪ್ಪೇನು ಬಂದ. ತಿಪ್ಪೆ ಬಾರ ತಿಪ್ಪೆ, ಬಾ, ಕುರಿ ಮರಿಗಳ ತಾಮನ ಅಂತ ಇದೀನಿ, ವ್ಯಾಪಾರ ಹರಿಸ್ಕೊಡ್ ಬಾ. ಹಾ, ಗಂಡಸ್ರೆ ಯಾರು ಇರ್ಲಿಲ್ಲ, ಹೆಂಗೋ ನೀನಾದ್ರೂ ಬಂದಲ್ಲ.
ಓ ಏನ್ ಸಾಕಮ್ಮ, ಕುರಿ ಮರಿಗಳು ತಾಂಬ್ತಾ ಇದ್ಯೇನು?
ಹ್ಞೂ ಕಣೋ ತಿಪ್ಪೆ, ಕೊಡಿಸ್ಬಾ ಅಂತ ನಾನು ಕರ್ಕೊಂಬಂದಿದ್ಲು ಸಾಕಮ್ಮ. ನೋಡಪ್ಪ, ಕುರಿ ಮರಿಗಳು ಚೆನ್ನಾಗಿದಾವಲ್ವಿ? ಹಾ.
ಏ ಅದ್ರಾಗೇನು, ನನ್ ತಕ್ ಬಂದ್ಮೇಲೆ ನಾನ್ ಚೆನ್ನಾಗಿರವೆ ಕಣ್ಗುಂಡಜ್ಜಿ ಕೊಡೋದು. ಅಂಥವಿಂಥವೆಲ್ಲ ನರ್ವೋಗ್ದವು ಪಾಗ್ದವು ಕೊಡೋಣಲ್ಲ ನಾನು. ಹ್ಮ್, ಒಂದೊಂದು 400 ರೂಪಾಯಿ ಒಂದು. ಹ್ಮ್.
400 ರೂಪಾಯಿ? ಅಯ್ಯೋ, ಅಲ್ಲ, ಸಣ್ಣ ಮರಿಗಳು ಅವಿನ್ನ ಇನ್ನ ಇನ್ನ ಒಂದ್ 2-3 ತಿಂಗಳಾದ್ರೂ ನಾನು ಮೇಯಿಸ್ಬೇಕು, ಮಾರ್ಬೇಕು ಅಂತಂದ್ರೆ. ಸಣ್ಣ ಮರಿಗಳ ಇಟ್ಟಂದ್ರೆ ರೇಟ್ ಹೇಳಿರಿ ಹೆಂಗ ಸಿದ್ದಣ್ಣ, ಒಂದಿಟ್ಟು ಕಮ್ಮಿ ಮಾಡ್ಕೆ. ಹಾ, ಒಂದ್ 200 ರೂಪಾಯಿ ಮಾಡ್ಕೆ.
ಯಾಕೋ ಏನ್ ನೀನು ಅರ್ಧಕ್ಕೆ ಅರ್ಧ ಕಮ್ಮಿ ಕೇಳ್ತಾ ಇದೆಯಲ್ಲ? ಅಲ್ಲ, ನಾನು 400 ಹೇಳಿರ್ ನೀನು 200 ಕೇಳ್ತಾ ಇದೆಯಲ್ಲಕ್ಕ, ಅದಕ್ಕೇನು ಬೆಲೆನೇ ಬೇಡವಿ? ಹಾಂ, ಅಷ್ಟಕ್ಕಂದ್ರೆ ಆಗಲ್ಲಮ್ಮ. ಏ ಸಿದ್ಧ, ನೋಡಿ ಒಂದಿಟ್ಟು ಹೆಚ್ಚು ಕಮ್ಮಿ ಮಾಡಿ ಕೊಡಪ್ಪ ಸುಮ್ಮನೆ. ಹಾಂ ಗುಣಜ್ಜಿ, ಏಳು ಗುಣಜ್ಜಿ, ನಿನಗೆ ಚೆನ್ನಾಗಿ ಗೊತ್ತಿರುತ್ತೆ ಕುರಿ ಮರಿಗಳು ರೇಟು ಪಾಟುನ. ಹಾಂ.
ಏ ಸಿದ್ಧ, 400 ರೂಪಾಯಿ ಎಲ್ಲ ಯಾಕೆ? ಒಂದ್ 300 ರೂಪಾಯಿ ಮಾಡ್ಕೊಂಡು ಕೊಡು ಸುಮ್ಮನೆ ಐದು ಮರಿಗಳ.
300ಕ್ಕಂದ್ರೆ ತೀರಾ ಕಮ್ಮಿ ಆಗುತ್ತೆ ಕಣ್ ಗುಂಡಜ್ಜಿ. ಹಾಂ, ನನಗೆ ನಷ್ಟ ಆಗ್ಬಿಡುತ್ತೆ. 350 ಮಾಡ್ಕೇಳಮ್ಮ. ಹಾಂ, ನನಗೂ ಬೇಡ ನಿಮಗೂ ಬೇಡ, 350 ಮಾಡ್ಕೊಂಡು ಐದು ಮರಿಗಳು ತಗೊಂಡು ಹೋಗ್ತೀರೇನು? ಎಷ್ಟು ತಗೊಂಡು ಹೋಗ್ತೀರಾ?
ಏ, ಐದೂನು ತಗೊಂಡು ಹೋಗ್ತಾಳೆ. ಈ ಐದು ಮರಿಗಳು ಇದಾವಲ್ಲ, ಇವೇ ಸಾಕು, ಇರ್ಲಿ, ಚೆನ್ನಾಗಿದಾವೆ, ಹೊಡ್ಕೊಂಡು ಹೋಗ್ತಾಳೆ. 300 ಮಾಡ್ಕೆ. ಏನು ನೀನಂತೂ ಏನು 50 ರೂಪಾಯಿನ ಕಮ್ಮಿ ಮಾಡ್ಕೆಮಲ್ಲ ಅಂತೀಯ.
ಗುಣಜ್ಜಿ, ನಾವು ಕಷ್ಟ ಬೀಳ್ಬೇಕು, ಮಳೆ ಗಾಳಿ ಬಿಸಿಲು ಸೊಳಿ ಅಂದಂಗೆ ಆ ಕುರಿ ಕಾಯ್ಬೇಕು. ಹ್ಮ್, ಕಷ್ಟ ಐತೆ ಕುರಿ ಕಾಯೋದನು. ನೋಡು, 350 ಆದ್ರೆ ಕೊಡ್ತೀನಮ್ಮ, ಅದಕ್ಕಿನ್ನ ಕಮ್ಮಿ ಆದ್ರೆ ಆಗಲ್ಲ. ಹಾ.
ಏನೇ ಸಾಕಮ್ಮ, 350ಕ್ಕೆ ಕಮ್ಮಿ ಕೊಡಲ್ಲ ಅಂತ ಹೇಳ್ತಾನಮ್ಮ ಸಿದ್ಧ. ಅವನಿಗೂ ಕಷ್ಟ ಐತಿ ನೋಡಿ, ತಗ 350 ಮಾಡ್ಕೊಂಡತ್ಲಾಗಿ ಇನ್ನೇನ್ ಮಾಡೋಕ್ಕಾಗುತ್ತೆ? ಚೆನ್ನಾಗಿರೋ ಕುರಿ ಮರಿಗಳು ಕೊಡ್ತಾನೆ. ನೀನು ಒಂದ್ 2-3 ತಿಂಗಳು ಚೆನ್ನಾಗಿ ಮೇಯಿಸಿರೆ ಒಳ್ಳೆ ದುಡ್ಡು ಆಗ್ತವೆ. ಏ, ಶಾನೆ ಆಗ್ಲಿಲ್ವೇನ್ ಗುಂಡಜ್ಜಿ? 350 ಅಂದ್ರೆ 300 ರೂಪಾಯಿ ಆದ್ರೆ ಸರಿಯಾಗದಮ್ಮ ರೇಟು. ಹಾ, ಈ ಸಿದ್ಧಂತನು ಶಾನೆ ರೇಟ್ ಹೇಳ್ತಾನೆ ಹಂಗೇನೆ ಇದ್ದೂರರ್ಗೆ ಕೊಡಾಕಿ. ಏನೋ ನಾವೇನ್ ಬೇರೆ ಊರೇ ಕಾಣ್ದಾರೇನೋ ಮಂಗೆ ಒಟ್ಟು ರೇಟ್ ಹೇಳ್ತಾನಪ್ಪ. 300 ರೂಪಾಯಿ ಮಾಡ್ಕೊಂಡು ಕೊಡಪ್ಪ ಸಿದ್ಧ.
ನೋಡ್ಸಕ್ಕಯ್ಯ, ನಾವು ಇದ್ದೂರಾದ್ರೂ ಆಗ್ಲಿ ಬೇರೆ ಊರಾದ್ರೂ ಆಗ್ಲಿ ಯಾರಿಗೂ ಮೋಸ ಮಾಡಲ್ಲ. ಹಾ, ಅದ್ರ ಬೆಲೆ ಎಷ್ಟಿರುತ್ತೋ ಅಷ್ಟೇ ಹೇಳೋದು. ಹಾ, ತೀರಾ ಪರ ಪರನ ಜಾಸ್ತಿ ಹೇಳಕ್ ಹೋಗಲ್ಲ. ನಿನಗೂ ಅಷ್ಟೇನೆ, ಬೇರೆಯಾರಾದ್ರೂ ಅಷ್ಟೇನೆ. ಏನೋ ನಮ್ಮೂರರು ಅಂತಾನ 350 ಕೊಡ್ತಾ ಇದ್ದೀನಿ, ಇಲ್ದಿದ್ರೆ 400 ರೂಪಾಯಿಗೇನೆ ಕಮ್ಮಿ ಕೊಡ್ತಾ ಇಲ್ಲ. 400 ರೂಪಾಯಿ ಮ್ಯಾಲೆ ಹೇಳ್ತಿದ್ದೆ, 500 ರೂಪಾಯಿ ಹೇಳ್ತಿದ್ದೆ, 400 ರೂಪಾಯಿ ಕೊಡ್ತಿದ್ದೆ ಕೊನೆಗೆ. ಹಾಂ, ಏನೋ ನಮ್ಮೂರಲ್ವೇ, ತೀರಾ ಜಾಸ್ತಿ ಹೇಳ್ಬಾರ್ದು ಅಂತ 400 ರೂಪಾಯಿ ಹೇಳಿದ್ದೀನಿ. 350 ಕೊಡ್ರಿ ಅಷ್ಟೇನೆ.
ಹೋಗ್ಲಿ ಬಿಡೆ ಸಾಕಮ್ಮ, 350ನೇ ಕೊಡು. ಇಟ್ಕೊಂಡು ಹೋಗ್ತೀಯ ಇವಾಗ್ಲೇನೆ? ಹ್ಞೂ ಸರಿ ಆಯ್ತು, ಕೊಡ ಹೇಳು. ಇನ್ನೇನು ಮಾಡೋಕ್ಕಾಗುತ್ತೆ? ನನ್ನ ಮಗನ್ ಕಳಿಸ್ತೀನಿ ಇಟ್ಕೊಂಬರಕ್ಕೆ. ನಾನೆಲ್ಲಿ ಇಟ್ಕೊಂಡು ಹೋಗೋಣ ಓಸುನು? ಹಾ ಸಿದ್ಧ, ಮಂತಕ್ ಬಾ, ದುಡ್ಡು ಕೊಡ್ತೀನಿ. ದುಡ್ಡು ಕೊಟ್ಟು ನನ್ನ ಮಗ ಬಂದು ಇಟ್ಕೊಂಬರ್ತಾನೆ ನಾಗ.
ಹ್ಞೂ ಸರಿ ಕಣಕ್ಕ. ಹಾಂ, ಇವತ್ತು ಇವನ್ನೆಲ್ಲ ಅಟ್ಟಿ ಹೊಡೆದು ಬತ್ತೀನಿ, ದುಡ್ಡು ಕೊಡು. ನಾಳೆ ಬೆಳಗ್ಗೆ ಬಂದು ನಾಗನ್ ಕಳಿಸು, ಹಿಡ್ಕೊಂಡು ಬತ್ತ ನಿಮ್ಮಂತಕ್ಕೆ. ಹ್ಞೂ, ಕಟ್ಟಕ್ಕೆ ಜಾಗ ಐತೆ ನಿಮ್ಮಂತಗೆ? ಇಲ್ಲ ಮನೆ ಮಗ್ಲಾಗೆಲ್ಲನ?
ಏ, ಎಲ್ಲಿ ಕಟ್ಟಾಕದು? ಮನೆ ಮುಂದೆನೆ ಕಟ್ಟಾಕಿಬೇಕು. ಆಮೇಲೆ ಯಾರನ್ನ ಹಿಡ್ಕೊಂಡೋದ್ರೆ ಏನ್ ಮಾಡ್ತೀವಿ? ಮಗ್ಲಾಗಿಗ್ಲ ಕಟ್ಟಾಕಿ ನಾವು ನಿದ್ದತ್ ಮನಿಕೆಂತೀವಿ, ಹೊರಗೆ ಮನಿಕೆಬೇಕು ಅಷ್ಟೇ. ಇವನ್ ಕಟ್ಟಾಕೇನ್ರಿ ಅಲ್ವೇ? ತಿರ್ಗಾ ನಾವು ಹೊರ ಕಟ್ಟಾಕೋದು, ನಾವು ಒಳಗೆ ಮನಿಕೆಂಡ್ರಿ ಯಾವನ ಓದ್ಕೊಂಡು ಅದೇ ಹೋಗ್ತಾನೆ. ಒಂದ್ ಕುರಿ ಮರಿ ಓದ್ಕೊಂಡು ಹೋದ್ರು ನಮ್ಗೆ ಎಷ್ಟು ಹೋಗುತ್ತೆ ಹೇಳು ದುಡ್ಡು? ಹಾ, 350 ಅಂದ್ರೆ ಹಾ ಎಷ್ಟು ಕಷ್ಟ ಐತಿ. 350 ರೂಪಾಯಿ ದುಡಿ ಐತಿ ಇವತ್ತು. ಹಾ.
ಸರಿ, ನಿಮ್ಮಿಷ್ಟ, ಎಲ್ಲಾದ್ರೂ ಕಟ್ಟಕ್ಕೆ ಹೇಳ್ರಿ, ನನಗೇನಂತೆ. ಈಗ ದುಡ್ಡು ಕೊಟ್ಟ ಮೇಲೆ ನಿಮ್ಮ ಆಗ್ತವೆ ಕುರಿ ಮರಿಗಳು. ರಾತ್ರಿಗೆ ಬರ್ತೀನಿ, ದುಡ್ಡು ಕೊಡು.
ಹ್ಞೂ, ಸರಿನಪ್ಪ, ರಾತ್ರಿಗೆ ಬಂದು ದುಡ್ಡು ಇಸ್ಕೊಂಡು ಎದ್ದಾಗ ನಾಗ್ ಬತ್ತಾನಂತೆ, ವಾಡ್ಕಳ್ಸು ಅವ್ನ ಕೈಲಿ. ನಡಿ ಸಾಕಮ್ಮ, ಹೋಗೋಣ. ಹ್ಞೂ, ತಿರ್ಗಿ ಯಾರಿಗಾನ ಕೊಡ್ಬೇಡಪ್ಪ ಸಿದ್ದಣ್ಣ. ಹಾ, ನಾವೇ ಬತ್ತೀವಿ. ಹಾ, ಆಮೇಲೆ ನಾನು ಅಡ್ವಾನ್ಸ್ ಅಡ್ವಾನ್ಸ್ ದುಡ್ಡು ಕೊಡಕ್ಕೆ ತೋರ್ಲಿಲ್ಲ. ಮಾತಾಕ್ ಬಂದಾಗ್ಲೇ ನೀವು ಒಟ್ಟಿಗೆ ಕೊಡನ್ ಬಿಡು ಅಂತಾನ, ಅದೇ ಬಂದೆ ನಾನು ಮರ್ತು. ಹ್ಞೂ.
ಹ್ಞೂ, ಸರಿ ಆತು ಹೇಳಕ್ಕ. ಗುಂಡಜ್ಜಿ ಬಂದೈತೆ ಅಂದಮೇಲೆ ನಾನು ಇವಾಗ ಒಂದು ಆಡಿ ಅವಾಗ ಒಂದು ಆಡಕ್ಕಾಗುತ್ತೆ. ಬೇರೆ ಯಾರಿಗೂ ಕೊಡಲ್ಲ, ನಿನಗೆ ಕೊಡ್ತೀನಿ ಹೇಳು. ಏನ್ ತಿಪ್ಪಣ್ಣ, ಏನು ಕೆಲ್ಸಕ್ಕೆ ಹೋಗಿದ್ದೇನು ಸಾವ್ಕಾರ ಅಲ್ದಕ್ಕೆ? ಹ್ಞೂನಪ್ಪ, ಒಂದಿಷ್ಟು ಕಡಲೆ ಗಿಡ ಹಾಕ್ತಾ ಇದ್ದಾರೆ, ಬೇಸಿಗೆ ಕಡಲೆ ಗಿಡನ. ಅದಕ್ಕೇನೆ ಹೊಲ ಎಲ್ಲ ಗೇಯಕ್ಕೆ ಬಂದಿದ್ರು, ಗೇಯ್ತಾ ಇದ್ರು, ಹೋಗಿ ನೋಡ್ಕೊಂತಿದ್ದೆ. ಹಾಂ, ಮಂತಕ್ಕೆ ಹೋಗ್ತಾ ಇದ್ದೀನಿ. ನೀವು ಕುರಿನ ಹಟ್ಟಿಗೆ ಹೊಡೆದು ಊರಕ್ಕೆ ಬರ್ತೀರೇನು? ಹ್ಞೂ, ಬರ್ಬೇಕಪ್ಪ. ಇವನ್ನೆಲ್ಲನ ಮನ ಇವು ಅಟ್ಟಕ್ಕೆ ಕೂಡಿ ಬರ್ಬೇಕು ಇವಾಗ. ಬಂದು ಉಂಡು ಆಮೇಲೆ 7 ಗಂಟೆ 8 ಗಂಟೆ ಹೊಟ್ಟೆ ತಿರುಗಿ ಬಂದು ಇಲ್ಲೇ ಮನಿಕೆಬೇಕು. ಹ್ಞೂ ಹ್ಞೂ ಸರಿಯಪ್ಪ, ನೀನು ಅಟ್ಟೆ ಕೂಡ್ ಬರೋ ಹೊಟ್ಟತ್ತಿಗೆ ತಡ ಆಗುತ್ತೆ, ನಾನು ಹೋಗ್ತೀನಿ ಹಂಗ. ಹ್ಞೂ ಸರಿ, ಹೋಗೋಣ. ರಂಗ ಎಲ್ಗೋದಲ್ಲ ಪಾಪ, ಬಾರಲ್ಲ. ಇವನ ಹೊಡ್ಕೊಂಡೋಗಿ ಅಲ್ಲಿ ಕುರಿ ಅಟ್ಟಕ್ಕೆ ಕೂಡು ಮರಿಗಳ್ನ. ಎದ್ದಾಕ್ ಬರ್ತಾರಂತ ಅವ್ರು ಹೊಡ್ಕೊಂಡು ಹೋಗಕ್ಕೆ. ನಾನು ಕುರಿಗಳನ್ನೆಲ್ಲ ಹೊಡ್ಕೊಂಬರ್ತೀನಿ ಅಟ್ಟಕ್ಕೆ.
ಹ್ಞೂ, ಬಂದೆ ಇರಪ್ಪ, ಬಂದೆ ಇರು.
ಏನ್ ಮಾಡ್ತಾ ಇದೀಯ? ಬಾರಲ್ಲ, ಕತ್ಲಾಗುತ್ತೆ ತಿರ್ಗಾ. ಅಯ್ಯ, ಈ ಹುಡ್ಗಂತೂ ಕತ್ಲಾದ್ರೂ ಆಡ್ತಲೇ ಐತೆ ಕಲ್ಲಾಗಿ ಮಣ್ಣಾಗ. ಟ್ರ್ ಬೆ, ಶ್ಶ್, ಶ್ಶ್. ಹೇಳಲ್ಲ ಪಾಪ, ಎದಾಗು ಕುರಿನ ಹೊಡ್ಕೊಂಬರಕ್ ಹೋಗಿ, ನಾನು ಈ ಮರಿಗಳನ್ನೆಲ್ಲ ಅಟ್ಟೆ ಕೂಡ್ತೀನಿ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.